ಸುಖಮಯ. ಆಶೆ ಎಂಬ ನದಿಯಲ್ಲಿ ಬಯಕೆ ಎಂಬ ನೀರು. ಆಶೆಯನ್ನು ಗೆದ್ದವರು ಶಿವಶರಣರು. ಆಶೆ ಮಾಡಬೇಡ, ಒಬ್ಬರಿಗೆ ಬೇಸರಾಗಬೇಡ, ದೂಷಿಸಿ ನುಡಿಯಬೇಡ, ಗುರು ಮಹಂತನ ಮರೆಯಬೇಡ ಅಂತೂ ಕೂಡ ಹೇಳಾರಲ್ಲ. ಅದಕ್ಕಂತಾರೆ ಆಸೆ ಎಂಬ ನದಿಯಲ್ಲಿ ಬಯಕೆ ಎಂಬ ನೀರು, ದುರಾಶೆ ಎಂಬ ಅಲೆಗಳು. ಆ ನದಿಯಲ್ಲಿ ಏನದ, ಇನ್ನ ನನಗೆ ಬೇಕು ಬೇಕು ಅಂಥೇಳಿ ದುರಾಶೆ ಎಂಬ ಅಲೆಗಳು, ಕಾಮವೆಂಬ ಮೊಸಳೆಗಳದ ಬಂತು. ಎಲ್ಲೇ? ಆ ನೀರಿನಲ್ಲಿ. ಶಂಕೆ ಎಂಬ ಹಕ್ಕಿಗಳು. ಜೀವನದೊಳಗ ಆ ಸಂಶಯಗಳು ಬರ್ತಾವಲ್ಲ ನಮಗ, ಆ ಹಕ್ಕಿಗಳು ಏನು ಮಾಡ್ತಾವ? ಧೈರ್ಯವೆಂಬ ಮರವನ್ನು ಕಡಿತಾವಂತ. ನಾವು ಧೈರ್ಯವಾಗಿ ಬಾಳುವಾಗ, ಜೀವನವನ್ನು ಮಾಡುವಾಗ ಆ ಧೈರ್ಯವನ್ನು ಕಡಿಯುವ ಹಂತ ಕಡಿದಾದ ಚಿಂತೆ ಎಂಬ ಕಡಿದಾದ ದಡದಿಂದ ಅವರೇನಾಗಿದ್ರು, ತುಂಬ ಅಪಾಯಕಾರ ಆದಂತಂತಂದು ಕೂಡ ಅದನ್ನು ದಾಟಿದ್ರು ಆ ಮೈಲಾರ ಬಸವ ಶರಣರು. ಅದಕ್ಕೆ ನಾವು ಕೂಡ ಏನು ಮಾಡಬೇಕಂತಂದ್ರೆ ಆಶೆ ಎಂಬ ಅದನ್ನು ಗೆಲ್ಲಬೇಕಂತ. ಎಲ್ಲಿವರೆಗೆ ನಾವು ಆಶೆಯನ್ನು ಗೆಲ್ಲುವುದಿಲ್ಲ ಅಲ್ಲಿವರೆಗೆ ನಮಗೆ ಈ ಬಂಧನ ಬಿಡುವುದಿಲ್ಲ. ಎಷ್ಟು ಗಳಿಸಿದರೂ ಕೂಡ ಗಳಿಸಿದ್ದನ್ನು ಇಲ್ಲೇ ಬಿಟ್ಟು ಹೋಗುವುದಲ್ಲದೆ ನಮ್ಮ ಹಿಂಬಾಗಂತೂ ಯಾವುದು ಬರುವುದಿಲ್ಲ. ನಮ್ಮ ಜೊತೆಗೆ ಬರುವುದು ಯಾವುದು ಅಂದ್ರೆ ಒಂದು ಪಾಪ, ಒಂದು ಪುಣ್ಯ. ಬರುವಾಗ ನಾವೆಲ್ಲವೂ ಕೂಡ ಏನು ಮಾಡ್ಯಾವಂದ್ರೆ ಒಂದು ಪಾಪದ ಗಂಟು, ಒಂದು ಪುಣ್ಯದ ಗಂಟು ಹೊತ್ತುಕೊಂಡು ಈ ಮರ್ತ್ಯ ಲೋಕಕ್ಕೆ ನಾವು ನೀವೆಲ್ಲರೂ ಬಂದೇವಲ್ಲ. ಅದಕ್ಕೆ ಆಸೆಯನ್ನು ತೊರೆದವರು ಆ ಮೈಲಾರ ಶಿವಶರಣ ಬಸವರು. ಅಂಥ ಆಸೆಯನ್ನು ನಾವು ಗೆದ್ದು ಆಶೆ ಪಾಶೆಗಳಾದ ಬಯಕೆ ಇರಲಾರದ ಹೆಂಗ ತಮ್ಮ ನಿತ್ಯ ಜೀವನದಲ್ಲಿ ಕಾಯಕವನ್ನು ಮಾಡಿ ಆಸೆಯನ್ನು ಗೆದ್ದಿದ್ರಲ್ಲ, ಅಂಥ ಆಸೆ ನಾವು ಕೂಡ ಗೆಲ್ಲಬೇಕು ಅಂಥೇಳಿ ಆ ಮಹಾನ್ ಪೂಜ್ಯರು ನಮಗೆ ಹೇಳಕತ್ತಾರೆ. ಒಂದು ಶ್ರೀಮಂತರ ಮನೆ, ಆ ಶ್ರೀಮಂತರ ಮನೆಯಲ್ಲಿ ಇಬ್ಬರೇ ಅಣ್ಣ ತಮ್ಮಂದಿರು. ತಂದೆ ತೀರ್ಕೊಂಡಿದ್ದ, ತಾಯಿ ಮಾತ್ರ ಒಬ್ಬಾಕಿದ್ಳು. ದೊಡ್ಡ ಶ್ರೀಮಂತರು. ಬೆಳಗ್ಗೆ ಆದರೂ ಅಷ್ಟು ಸಿರಿವಂತಿಕೆ ಇದ್ದರೂ ಕೂಡ ಏನು ಮಾಡ್ತಿದ್ರು ಅಂತಂದ್ರೆ ಹೊಲಕ್ಕೆ ಹೋಗಿ ಗಳೆಯನ್ನು ಹೊಡಿತಾ ಇದ್ರು. ಅಣ್ಣ ನೇಗಿಲವನ್ನು ಹಿಡಿತಿದ್ದ, ತಮ್ಮ ಎತ್ತುಗಳನ್ನು ಹೊಡಿತಿದ್ದ.
ಗಳೆ ಹೊಡ್ಕೊಂಡು ಬರಬೇಕಂತ ಗಳೆ ಹೊಡೆಯಾಕ ಹೋದಾಗ ಆ ನೇಗಿಲದ ಕುಳುಕ್ಕ ಒಂದು ಬಂಗಾರದ ಹಂಡೆ ಹಿತ್ತಂತ. ಹೊಲದಲ್ಲಿ ಗಳೆ ಹೊಡೆಯುವಾಗ, ನೇಗಿಲವನ್ನು ಹೊಡೆಯುವಾಗ ಬಂಗಾರದ ಹಂಡೆ ಹಿತ್ತಂತ. ಅವಾಗ ಏನು ಮಾಡಿದ ಅಣ್ಣ, ಈ ಬಂಗಾರದ ಹಂಡೆ ನಾನು ನನ್ನ ಜೀವನಕ್ಕೆ ಇದನ್ನು ಉಪಯೋಗ ಮಾಡಬೇಕು ಅಂತ. ಮನೆಯಾಗ ಸಾಕಷ್ಟು ಸಿರಿ ಸಂಪತ್ತು ಎಲ್ಲ ಇತ್ತು ಕರೆ, ಇದ್ದರೂ ಕೂಡ ಇನ್ನು ಬೇಕು ಬೇಕೆಂಬ ಆಸೆ. ಅವಾಗ ಏನು ಮಾಡಿದ, ಆ ನೇಗಲ ಹೊಡುವಾಗ ನೇಗಲಕ್ಕೆ ಬೇರ್ ಹತ್ತಾವಂಥೇಳಿ ಒಂದು ಕೊಡಲಿ ತೊಗೊಂಡು ಹೋಗಿರ್ತಾರೆ ನೋಡಿ ಹೊಲಕ್ಕೆ. ನಮ್ಮ ರೈತರಿಗೆ ಎಲ್ಲ ಗೊತ್ತು, ಗಳೆ ಹೊಡುವಾಗ ಏನೇನು ಆತಂಕಕ್ಕವ, ಎಲ್ಲ ಕಂಟಿ ಕಾಬಲ, ಆ ಗಿಡದ ಮರದ ಬೇರುಗಳು ಬರ್ತಾವಂಥೇಳಿ ಎತ್ತಿಗೆ ತ್ರಾಸಾಗಬಾರ್ದಂಥೇಳಿ ಆ ನೇಗಿಲವನ್ನು ಹೊಡೆಯುವಾಗ ಬೇರ್ ಹತ್ತವಂತೇನು ಮಾಡಿದರು, ಒಂದು ಕೊಡಲಿಯನ್ನು ತಗೊಂಡು ಹೋಗಿದ್ರು. ಅವಾಗ ಏನು ಮಾಡಿದ ಅಣ್ಣ, ತಮ್ಮನ ಈ ಹಂಡೆ ಅವನಿಗೂ ಕೂಡ ಆಕ್ಕತ್ತಂತ ಏನು ಮಾಡಿದ, ಇವನೆಲ್ಲ ಕೊಲ್ಲಬೇಕಂತ ಕೊಲ್ಲಿದ. ಅದೇ ಕೊಡಲಿಯ ತುಂಬಾರದಿಂದ ತಮ್ಮ ಎತ್ತುಗಳು ಬಾಯ್ ಮಾಡಕತ್ತಿದ್ದ. ಮಾಡುವಾಗ ಏನು ಮಾಡಿದ, ಆ ಕೊಡಲಿಯಿಂದ ಅವನ ತಲೆಗೆ ಹೊಡೆದ. ತಮ್ಮ ಸತ್ತ. ಹೊಲದಲ್ಲಿ ಯಾವ ಮರವೂ ಇಲ್ಲ, ನೆರಳು ಇಲ್ಲ. ಆ ಹೊಲಕ್ಕೆ ಏನು ಹಾಕಿದ್ರು ಅಂದ್ರೆ ಶೇಂಗಾ ಹಾಕಿದ್ರು. ಆ ಶೇಂಗಾದ ಹೊಟ್ಟಿನ ಬಣವೆ ಒಟ್ಟಿದ್ರು. ಆ ಬಳ್ಳಿ ಕೂಡ ಗುಂಪು ಹಾಕಿದ್ರಲ್ಲ, ಗುಂಪು ಹಾಕಿದ್ರಾಗ ಇನ್ಯಾರಾದರೂ ಬಂದು ನನ್ನ ತಮ್ಮನ ಶವವನ್ನು ನೋಡಿದಾರ ನನ್ನೇನು ಮಾಡ್ತಾರ, ಎಲ್ಲಾದರೂ ಪೊಲೀಸ್ ಸ್ಟೇಷನ್ಗೆ ತಿಳಿಸ್ತಾರಂತೇಳಿ ಏನು ಮಾಡಿದ, ಆ ಹೊಟ್ಟೆಯ ಬಣೆಯಲ್ಲಿ ತಮ್ಮನ ದೇಹವನ್ನು ಮುಚ್ಚಿದ ಆ ಹಿರೇ ಅಣ್ಣ. ತಾಯಿ ನನ್ನ ಮಕ್ಕಳು ಬೆಳಗ್ಗೆ ಎದ್ದು ಹೋಗ್ಯಾರ ನಶಿನಾಗ, ಎಷ್ಟಕ್ಕ 4 ಗಂಟೆಗೆ ಎದ್ದು ಬಿಸಿಲಾಕತ್ತಂಥೇಳಿ ಎತ್ತುಗಳು ಹೊಡ್ಕೊಂಡು ನೇಗ್ಲ ಹೊಡ್ಯಾಕೆ ಹೋಗ್ಯಾರಲ್ಲ, ನನ್ನ ಮಕ್ಕಳು ಹಸಿವೆ ಆಗಿರಬೇಕಂತ ತಾಯಿ ತಾನೇ ಕಷ್ಟಪಟ್ಟು ಅಡುಗೆ ಮಾಡಿಕೊಂಡು ಇಬ್ಬರು ಮಕ್ಕಳಿಗೆ ಕೂಡ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಬಂದಾಳ ತಾಯಿ. ಆವಾಗ ನೆರಳಿಲ್ಲ, ಗಿಡ ಇಲ್ಲ ಹೊಲದಲ್ಲಿ. ಆ ಹೊಟ್ಟಿನ ಬಣಮೆಯ ನೆರಳಿಗೆ ಕುಂತಾಳ, ರಕ್ತ ಹರಿಯಾಕತ್ತೈತಿ. ತಾಯಿ ಕೇಳ್ತಾಳೆ, ಯಪ್ಪ ತಮ್ಮ ಎಲ್ಲಿ ಹೋಗ್ಯಾನ? ತಮ್ಮ ಇಲ್ಲ ಮಹಾಲಿಂಪುರಕ್ಕೆ ನಾಟಕ ನೋಡಕ್ಕೆ ಹೋಗ್ಯಾನ ಅಂತಂದ. ಯಾರು? ಆ ಸಿರಿವಂತ ಅಣ್ಣ. ಅವ ನೇಗ್ಲ ಹೊಡ್ಯಾಕೆ ಬಂದಿದ್ದಲ್ಲ, ಬಂದು ನಾಟಕ ನೋಡಕ್ಕೆ ಹೋಗ್ಯಾನ ಮಹಾಲಿಂಗಪುರಕ್ಕಂದ. ಅಂದಿಂದ ಇನ್ನೀಕಿ ನನ್ನ ತಾಯಿಗೆ ಗೊತ್ತಾಕತ್ತಂತ ಕೂಡ ತಮ್ಮನ್ನ ಏನು ಹೊಡೆದಿದ್ದಲ್ಲ, ಅದೇ ಕೊಡಲಿಯಿಂದ ತಾಯಿಯನ್ನು ಕೂಡ ಹೊಡೆದ.
ಯಾರೋ ಸಿರಿವಂತನಾದ ಅಣ್ಣ ತಾಯಿನೂ ಕೂಡ ಹೊಡೆದ, ಆಕೆ ಕೂಡ ಪ್ರಾಣವನ್ನು ಬಿಟ್ಟಳು. ತಾಯಿ ನನ್ನ ಮಕ್ಕಳು ದುಡಿದು ಹಸಿವೆಯಿಂದ ಬಳಲತಾರಂಥೇಳಿ ಬಿಸಿ ಬಿಸಿಯಾದ ತಾನೇ ಸ್ವಂತ ಅಡುಗೆಯನ್ನು ಮಾಡಿಕೊಂಡು ನನ್ನ ಮಕ್ಕಳಿಗೆ ಉಣಿಸ್ಬೇಕಂಥೇಳಿ ಬಂದಂಥ ತಾಯಿ ಏನಂತಾಳ, ತಮ್ಮ ಎಲ್ಲಿ ಹೋಗ್ಯಾನಂತ ಕೇಳಿದಾಗ ಈಕಿನ್ನು ಊರೊಳಗೆ ಹೋಗಿ ಸುದ್ದಿ ಮಾಡ್ತಾಳಂತೇಳಿ ಆಕೆ ನನ್ನು ಮುಗಿಸಿದ ಆ ಸಿರಿವಂತ. ಆಕೆನೂ ಕೂಡ ಏನು ಮಾಡಿದ, ಅದೇ ಹೊಟ್ಟಿನ ಬಣಮೆಯಲ್ಲಿ ಮುಚ್ಚಿದ. ಮುಚ್ಚಿದ ಸಂಜೆಯವರೆಗೆ ಅಲ್ಲೇ ಹೊಲದಲ್ಲಿ ಇದ್ದು ಬಂಗಾರದ ಹಂಡೆಯನ್ನು ಎಬ್ಬಿಕೊಂಡು ರಾತ್ರಿ 12 ಗಂಟೆಗೆ ಮನೆಗೆ ಹೊಂಟ. ಸಿರಿವಂತ ಹೊಂಟಾಗ 4 ಮಂದಿ ಕಳ್ಳರು ಬಂದರು. ಆಗ ಇಡೀ ಊರೊಳಗೆ ಎಲ್ಲ ಕಡೆ ಹುಡುಕಾಡಿ ತುಡುಗು ಮಾಡಬೇಕು ಅಂತ ಮನೆಯಲ್ಲಿ ತಿರುಗಾಡಿದರೂ ಕೂಡ ಎಲ್ಲ ಸಿರಿವಂತರ ಮನೆಯಲ್ಲಿ ಎಲ್ಲರೂ ಎಚ್ಚರಿಕಿದ್ರಂತ. ಏ ಇಲ್ಲ, ಇವತ್ತು ಯಾರ ಮನೆಯೂ ಕನ್ನ ಹಾಕೋಕ್ಕಾಗಲಿಲ್ಲ, ತುಡುಗು ಮಾಡೋಕ್ಕಾಗಲಿಲ್ಲ, ಇನ್ನು ಹೋಗಿ ನಾವು ಬೇರೆ ಊರಿಗೆ ಲೋಕಾಪುರಕ್ಕೆ ಹೋಗೋಣಂತ ಹೊಂಟ್ರಂತ. ಇವ ಗಳೆ ಹೊಡೆದು ಎತ್ತುಗಳನ್ನು ಕಟ್ಕೊಂಡು ಆ ಬಂಗಾರದ ಹಂಡೆಯನ್ನು ಹೆಗಲ ಮ್ಯಾಗ ಇಟ್ಕೊಂಡು ಬರಕ್ಕೆ ಹತ್ತಿದ್ದ. ರಾತ್ರಿ 1 ಗಂಟೆ ಆಗಿತ್ತು. ಅವರು ಕೂಡ ಹುಡುಕ್ಯಾಡಿ ಎಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಆ ಕಳ್ಳರು ಎದುರಿಗೆ ಬಂದರು. ಏ ಇಲ್ಲಪ್ಪ, ಇಷ್ಟೊತ್ತಿನವರೆಗೆ ನಾವು ಊರಾಗ ತಿರುಗಾಡಿ ನಮಗೇನಾಗೈತಂದ್ರೆ ಬಹಳ ನೀರಡಿಕೆ ಆಗೈತಿ, ಆ ನೀರು ಕೊಡುವಂಥ ಆ ಸಿರಿವಂತನನ್ನು ಕೇಳ್ತಾರೆ. ಅವಂತನ, ಇಲ್ಲ ಮಹಾಲಕ್ಷ್ಮಿ ಪೂಜೆ, ನಾನು ಹೊಲದಲ್ಲಿರುವ ಬಾವಿಯಿಂದ ನೀರನ್ನು ತುಂಬಿಕೊಂಡು ಮಡೆಯಿಂದ ತಂದೇನೆ, ಯಾರಿಗೂ ನೀರನ್ನು ಕೊಡುವುದಿಲ್ಲಂದ ಆ ಸಿರಿವಂತನಾದ ಅಣ್ಣ. ಅವಾಗಂತಾರವರು, ನೋಡ ನೀ ಕೊಡದಿದ್ದರೆ ಅಂಥೇಳಿ ಮೊದಲ ತುಡುಗರು ಎಲ್ಲ ಅವರು ಶಸ್ತ್ರ ಅಸ್ತ್ರಗಳು ಇದ್ವಲ್ಲ, ಎಲ್ಲಿ ಬೇಕಾದಲ್ಲೇ ಚುಚ್ಚಿದರು. ಅವನು ತಗೊಂಡು ಏನು ಮಾಡಿದರು, ಆ ಬಂಗಾರದ ಹಂಡೆ ಹೊತ್ತುಕೊಂಡು ಹೋಗಿ ಊರ ಹೊರಗೆ ದೂರತ ಒಂದು ಬಾವಿ ದಂಡೆಗೆ ಕುಳಿತುಕೊಂಡು ಅದರಲ್ಲ ಇರತಕ್ಕಂಥ ಬಂಗಾರದ ಚಿನಿಗಳನ್ನು ಹಂಚ್ಕೋಬೇಕು ಅಂತ ಹೋದ್ರ ಆ ಕಳ್ಳರು. ಹೋದಾಗಂತ ರೈಲು ಇಷ್ಟೊತ್ತಿನವರೆಗೆ ಹೊಟ್ಟೆ ಹಸ್ತೈತಲ್ಲ, ಏ ಇಲ್ಲ ದಾಬಾಕ್ ಹೋಗಿ ಬುತ್ತಿ ಕಟ್ಟಿಸ್ಕೊಂಬರ್ರಿ ಅಂಥೇಳಿ ಇಬ್ಬರು ಕಳಿಸಿದ್ರು. ಅವ್ರು ಏನು ಮಾಡಿದ್ರು ಅಂತಂದ್ರೆ ಅಲ್ಲಿ ಕಾಯಕ್ಕೆ ಹತ್ತಾರ ಅಲ್ಲಿಬ್ಬರು, ನಾವು ಹೊಟ್ಟೆ ತುಂಬ ಇಲ್ಲೇ ಊಟ ಮಾಡಿ ಆ ಅನ್ನದಲ್ಲಿ ವಿಷವನ್ನು ಬೆರೆಸಿಕೊಂಡು ಹೋಗಿ ಅವ್ರಿಗೆ ಉಣಿಸಿದ್ವಿ ಅಂದ್ರೆ ಅವರು ಸಾಯ್ತಾರ, ಆ ಬಂಗಾರದ ಹಂಡೆ ನಮ್ದಕ್ಕತ್ತಂಥೇಳಿ ಇವರು ವಿಷ ಹಾಕಿ ಇವರು ತೊಂಬಂದ್ರಂತ.
ಅವರಂದರು, ಆತಪ್ಪ ಬಂದಿರಲ್ಲ, ಈಗ ಬುತ್ತಿ ಕಟ್ಟಿಸ್ಕೊಂಬಂದಿರ ರೊಕ್ಕ ಕೊಟ್ಟು, ಇನ್ನು ಇದೇ ಈ ಮೆಟ್ಟಲ ಇರುವ ಬಾವಿಯೊಳಗೆ ಪಾಟುನಿಗೆ ಅದಾವಲ್ಲ, ಈ ಪಾಟುನಿಗೆಯಲ್ಲಿ ಇಳಿದು ನೀರನ್ನು ತುಂಬ್ಕೊಂಬರ್ರಿ ನೀವು ಅಂಥೇಳಿ ಅವರನ್ನು ಇಳಿಸಿದ್ರಂತೆ. ಯಾರು ಬುತ್ತಿ ಕಟ್ಕೊಂಬರಕ್ಕೆ ಹೋಗಿದ್ರಲ್ಲ, ನಮ್ದು ಹೊಟ್ಟೆ ಹಸ್ತತಿ, ಅದಕ್ಕೆ ನೀವು ತಳಗಿಳದು ನೀರು ತುಂಬ್ರಿ ಅಂತ ಇವ್ರು ಅಂದ್ರಂತೆ. ಆಯ್ತಂಥೇಳಿ ನೀರು ತುಂಬಿಕೊಂಡು ನಿನ್ನ ಬರಬೇಕು ಮ್ಯಾಗ ಅನ್ನೋದ್ರೊಳಗೆ ಏನು ಮಾಡಿದರು, ಇವರನ್ನು ಕೊಂದ್ರೆ ಈ ಬಂಗಾರದ ಹಂಡೆ ನಮಗಕ್ಕತ್ತಂಥೇಳಿ ಮ್ಯಾಗ ನಿಂತು ಕಲ್ಲು ಅವ್ರು ಹೋಗದ್ರಂತ. ಮ್ಯಾಗಿದ್ದಾರೆ ಏನು ಮಾಡಿದರು, ಆ ಬಂಗಾರದ ಹಂಡೆ ನಮಗೆ ಬೇಕಂತ ಕಲ್ಲು ಒಗದ್ರಂತ. ಅವು ಅಲ್ಲೇ ಕಲಾಸ ಅದು. ಇವರೇನಿದ್ರಲ್ಲ, ವಿಷವನ್ನು ಬೆರೆಸಿದ್ರಲ್ಲ, ನಂಜು ಬೆರೆಸಿದ ಸವಿ ಊಟ, ಆ ಊಟದಲ್ಲಿ ವಿಷವನ್ನು ಬೆರೆಸಿದ್ದನ್ನು ಉಂಡು ಇವರು ಕಲಾಸ ಆದ್ರಂತ ಕಳ್ಳರು. ಎಲ್ಲೇ ಬಾವಿ ದಂಡಿ ಮ್ಯಾಗ. ಅದಕ್ಕೆ ಯಾರಿಗಾರ ಬೇಕಾಗಿತ್ತಂದ್ರೆ ಆ ಹಂಡೆ ಇನ್ನೂ ಹಂಗೈತಂತ ಬಾವಿ ದಂಡಿ ಮ್ಯಾಗ. ಅದಕ್ಕೆ ಹಂತ ಆಸೆ ನಮ್ಮ ಜೀವನದಲ್ಲಿ ಬರಬಾರ್ದಂತ. ಅದಕ್ಕೆ ಇಂಥ ಬಸವ ಶರಣರು ಇವರು ಏನಾದರು ಅಂತಂದ್ರೆ ಆಸೆಯನ್ನು ಗೆದ್ದವರು. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತನಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆ ಎನಗೆ ಎತ್ತನಂದಿತ್ತ ಸಂಬಂಧವಯ್ಯ. ಹೇಳ್ತಾರೆ, ಆ ಹುಳಿಯಾಗಿರುವ ನೆಲ್ಲಿಕಾಯಿಯಲ್ಲಿ ಸಮುದ್ರದಲ್ಲಿ ಇರುವ ಉಪ್ಪು ಎಲ್ಲಿ? ಆ ಉಪ್ಪು ನೆಲ್ಲಿಕಾಯಿ ರುಚಿ ಕಂಡಾಗ ಬಹಳ ಸಂತೋಷಕತಂತ. ಉಪ್ಪೊಂದು ಕಡೆ, ಹುಳಿ ಒಂದು ಕಡೆ, ಹುಟ್ಟುವುದು ಕೂಡ ಒಂದು ಕಡೆ. ಹಚ್ಚ ಹಸಿರಾದ ಎಲೆಗಳು ಪರಿಸರವೆಲ್ಲ ಸುಗಂಧಗೊಳಿಸುವಂಥ ಅರಣ್ಯ. ಹಂತದರಲ್ಲಿ ಪುಷ್ಪಗಳು ಕೂಡ ರಸಪೂರ್ಣವಾಗಿರುವ ಹಂತ ಜೀವನವನ್ನು ಮಾಡ್ತಿದ್ರಲ್ಲ, ಕಪ್ಪು ವರ್ಣದ ಅಂದವಿಲ್ಲದ ಕೋಗಿಲೆ. ಆ ಕೋಗಿಲೆಗಳು ಕೂಡ ತಾವು ಅತ್ತಿಂದ ಎತ್ತಂದ ಹಾರಾಡಿ ಕೂಡ ಎಲ್ಲಿ ಮಕರಂದ ರಸಭರಿತವಾದ ಹಣ್ಣು ಹಂಪಲಗಳಿರ್ತಾವಲ್ಲ, ತಾವಾಗಿನ ಹಾರಾಡಿ ಅಲ್ಲಿಗೆ ಬರ್ತಾವಂತ. ಇಂಥ ಸುಮಧುರವಾದ ಪಂಚಗಾನ ಚಿಂತೈತಲ್ಲ, ಆ ಹಣ್ಣಿನ ರಸವನ್ನು, ಆ ಚಿಗುರು ಎಲೆಯ ಗಿಡದ ಮರದ ಚಿಗುರು ಎಲೆಯನ್ನು ತಿಂದಾಗ ಪಂಚಮ ಗಾಣದಿಂದ ಕೋಗಿಲೆ ಕೂಗ್ತದಂತ. ಕೂಗಿತು ಕೋಗಿಲೆ ಪಂಚಮ ಸ್ವರದಲ್ಲಿ.
ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಾರೆ ಮ ಪದ ಮ ಪದ ಮದ ಪದ ಮ ಪ ರೆ ಮ ಸಾರಿ the ಸಾರೆ ಮ ಪದ ಸಾದ ಪದ ಮ ಪ ಮ ರೇ ಸಾ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತನಿಂದ ಎತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಇಂದು, ಗುಹೇಶ್ವರ ಲಿಂಗಕ್ಕೂ ಎನಗೂ ಇಂದು, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನಿಂದ ಎತ್ತ ಸಂಬಂಧವಯ್ಯ, ಎತ್ತನ ಮಾಮರ ಎತ್ತನ ಕೋಗಿಲೆ, ಎತ್ತನ ಮಾಮರ ಎತ್ತನ ಮಾಮರ ಎತ್ತನ ಮಾಮರ ಎತ್ತನ ಕೋಗಿಲೆ.